ಅಸ್ತಮಾ, ಕೆಮ್ಮು, ಕಫ, ಅಲರ್ಜಿ ಸಮಸ್ಯೆಗಳು ಮಳೆಗಾಲದಲ್ಲಿ ಬರುವುದು ಸಾಮಾನ್ಯ. ಆದ್ರೆ ಈ ಎಲ್ಲಾ ಸಮಸ್ಯೆಗಳಿಗೂ ಮುಂಜಾಗ್ರತೆಯಾಗಿ ಜೀವಂತ ಮೀನನ್ನ ನುಂಗಿದ್ರೆ ಪರಿಹಾರ ಸಿಗುತ್ತೆ ಅಂತ ಜನ ಮುಗಿಬಿದ್ದು ಮೀನು ನುಂಗೋಕೆ ರೆಡಿಯಾಗಿದ್ದಾರೆ. ಮಾರುಕಟ್ಟೆಯಲ್ಲಿ ಬಗೆ ಬಗೆಯ ಔಷಧಿಗಳು ಸಿಕ್ಕರೂ ಜೀವಂತ ಮೀನು ನುಂಗಿದ್ರೆ ಮಳೆಗಾಲ ಮುಗಿಯೋವರೆಗೂ ಯಾವುದೇ ಕಾಯಿಲೆ ಬರುವುದಿಲ್ಲ ಅನ್ನೋದು ಇಲ್ಲಿನ ಜನರ ನಂಬಿಕೆ. ಹೌದು, ಇಂತಹದೊಂದು ವಿಶೇಷ ಚಿಕಿತ್ಸೆ ನೀಡುತ್ತಿರುವ ದೃಶ್ಯ ಕಂಡುಬರುವುದು ಗಡಿ ಜಿಲ್ಲೆ ಬೀದರ್ನಲ್ಲಿ. ಬೀದರ್ ನಗರ ಹಾಗೂ ಹುಮನಾಬಾದ್ ಪಟ್ಟಣದಲ್ಲಿ ಈ ರೀತಿಯ ವಿಶೇಷ ಚಿಕಿತ್ಸೆಯನ್ನ ಮೃಗಶಿರ ಮಳೆ ಪ್ರವೇಶದ ದಿನ ನೀಡುವುದು ವಾಡಿಕೆ. ಬೀದರ್ನ ಓಲ್ಡ್ ಸಿಟಿಯಲ್ಲಿರುವಂತಹ ಶ್ಯಾಮ್ ಸುಂದರ್ ಅಗರ್ವಾಲ್ ಎಂಬ ನಾಟಿ ವೈದ್ಯರು ಕಳೆದ 45 ವರ್ಷಗಳಿಂದ ಚಿಕಿತ್ಸೆ ನೀಡ್ತಾ ಬರ್ತಿದ್ದಾರೆ. ತಂದೆ ರಘುಲಾಲ್ ಅಗರ್ವಾಲ್ ಅವರ ವೃತ್ತಿಯನ್ನೇ ಮುಂದುವರಿಸಿಕೊಂಡು ಹೋಗ್ತಿದ್ದಾರೆ. ಮಳೆಗಾಲದಲ್ಲಿ ತಂಪು ಹೆಚ್ಚಾಗುವುದರಿಂದ ಅಸ್ತಮ, ಕಫ, ಕೆಮ್ಮು ಹೀಗೆ ನಾನಾ ಕಾಯಿಲೆಗಳು ಕಾಡುವುದು ಸಹಜ. ಹೀಗಾಗಿ ಮುಂಗಾರು ಹಂಗಾಮಿನ ಮೊದಲೇ ಮೃಗಶಿರ ಜ್ಯೇಷ್ಠ ವಾದ್ಯ ಪಂಚಮಿ ದಿವಸ ಈ ಜೀವಂತ ಮೀನಿನ ಚಿಕಿತ್ಸೆ ಪ್ರತಿ ವರ್ಷ ನೀಡ್ತಾ ಬರಲಾಗ್ತಿದೆ. ಅಸ್ತಮ, ಕೆಮ್ಮು, ಕಫದಿಂದ ಬಳಲುತ್ತಿರುವವರಿಗೆ ಈ ಚಿಕಿತ್ಸೆ ರಾಮಬಾಣವಿದ್ದಂತೆ ಎಂಬುದು ಜನರ ನಂಬಿಕೆಯಾಗಿದೆ. ಚಿಕ್ಕ ಮಕ್ಕಳಿಂದ ಇಲ್ಲಿ ವಯಸ್ಸಿನವರು ಇಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಒಮ್ಮೆ ಈ ಚಿಕಿತ್ಸೆ ಪಡೆದ್ರೆ ಸತತ 3 ವರ್ಷ ಪಡೆಯಬೇಕು. ಇದರಿಂದ ಯಾವುದೇ ಅಡ್ಡ ಪರಿಣಾಮವಿಲ್ಲ. ಅಲ್ಲದೆ ಚಿಕಿತ್ಸೆ ತೆಗೆದುಕೊಂಡ ಮೇಲೆ ಉಸಿರಾಟದ ತೊಂದರೆ ವಾಸಿಯಾಗಿದೆ ಅಂತಾರೆ ಸಾರ್ವಜನಿಕರು. ನಾಟಿ ವೈದ್ಯ ಶ್ಯಾಮ್ ಸುಂದರ್ ಅವರು ಕಳೆದ 45 ವರ್ಷಗಳಿಂದ ಅಸ್ತಮ, ಕೆಮ್ಮು, ಕಫ ಸಮಸ್ಯೆಗೆ ಜೀವಂತ ಮೀನಿನೊಂದಿಗೆ ನಾಟಿ ಔಷಧಿಯ ಚಿಕಿತ್ಸೆ ನೀಡುತ್ತಾ ಬರ್ತಿದ್ದಾರೆ. ಈ ಚಿಕಿತ್ಸೆ ಪಡೆಯಲು ಕರ್ನಾಟಕದ ವಿವಿಧ ಜಿಲ್ಲೆ ಸೇರಿ ತೆಲಂಗಾಣ, ಮಹಾರಾಷ್ಟ್ರ, ಆಂಧ್ರಪ್ರದೇಶ ಸೇರಿ ನಾನಾ ಭಾಗಗಳ ಜನರು ಬರ್ತಾರೆ. ಪ್ರತಿ ವರ್ಷ ಕನಿಷ್ಠ 300ಕ್ಕೂ ಅಧಿಕ ಜನರಿಗೆ ಉಚಿತ ಚಿಕಿತ್ಸೆಯನ್ನ ನೀಡ್ತಾರೆ. ಈ ಔಷಧಿಯನ್ನ 14 ದಿನಗಳ ಕಾಲ ವಿವಿಧ ಗಿಡಮೂಲಿಕೆಗಳನ್ನ ಬಳಸಿ ವಿಶೇಷವಾಗಿ ತಯಾರಿಸಲಾಗ್ತದೆ. ನಮ್ಮ ಪೂರ್ವಜರ ಕಾಲದಿಂದಲೂ ಈ ಚಿಕಿತ್ಸೆ ನೀಡಲಾಗ್ತಿದ್ದು ಅದನ್ನೇ ನಾವು ಕೂಡ ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇವೆ. ಈ ಚಿಕಿತ್ಸೆಯಿಂದ ಮಳೆಗಾಲ ಮುಕ್ತಾಯವಾಗುವವರೆಗೂ ಯಾವುದೇ ಕಾಯಿಲೆಗಳು ಬರುವುದಿಲ್ಲ. ಹಾಗಾಗಿ ವರ್ಷದಿಂದ ವರ್ಷಕ್ಕೆ ಚಿಕಿತ್ಸೆ ಪಡೆಯುವವರ ಸಂಖ್ಯೆ ಹೆಚ್ಚಾಗ್ತಿದೆ. ಯಾವುದೇ ಅಡ್ಡ ಪರಿಣಾಮಗಳು ಕೂಡ ಆಗೋದಿಲ್ಲ ಅಂತ ಹೇಳ್ತಾರೆ ನಾಟಿ ಔಷಧಿ ನೀಡುವ ವೈದ್ಯ ಶ್ಯಾಮ್ ಸುಂದರ್.